ನಮಸ್ಕಾರ ಎಲ್ಲ ರೈತ ಬಂಧುವರಲ್ಲಿ ಮನವಿ. ನಾನು ಬಸಲಿಂಗಪ್ಪ ಶರಣಪ್ಪ ನಾಗರಾಳ್, ಸಾಕಿನ್ ಹಂದಿಗನೂರ, ತಾಲೂಕು ಸಿಂದಗಿ ಮತ್ತು ಜಿಲ್ಲೆ ವಿಜಯಪುರ. ನಾವು ಈ ಯುಎಸ್ ಅಗ್ರಿ ಕಂಪ್ನಿದು 7067 ಅನ್ನೋಂಥ ಬೀಜನೇ ಹಾಕ್ತೀವಿ. ವರ್ಷ ಇಳುವರಿನೂ ಚಲೋ ಬರ್ತೈತಿ ಮತ್ತು ವಜನ್ನೂ ಜಾಸ್ತಿ ಬರ್ತೈತಿ. ಕಾಯಿ ಅಗದಿ ಸರಿಯಾಗಿ ಎಣ್ಣೆ ಹೊಡೆದ್ರೆ, ಈಗ ನಾವು ಈ ನಾಲ್ಕನೇ ಸ್ಪ್ರೇ ಆಗೈತಿ ಎಣ್ಣೆ. ನಾಲ್ಕು ಸ್ಪ್ರೇದೊಳಗೆ ಹತ್ತಿ ಒಂದು ಅಳತಿ ಅಗದಿ ಒಂದು ಲೆಕ್ಕದ ಮ್ಯಾಗ ಐತಿ. ನಾವು ಇದನ್ನೇ ವಾಪರ್ಸ್ತೀವಿ. ಮತ್ತು ಇಲ್ಲಿ ನಮ್ಮ ಸುತ್ತಮುತ್ತಲಿನ ರೈತ ಬಾಂಧವರೆಲ್ಲರೂ ಹಂದಿಗನೂರೊಳಗೆ ಎಲ್ಲರೂ ಇದೇ ಕಂಪ್ನಿ ಬೀಜನೇ ವಾಪರ್ಸೀವಿ. ಎಲ್ಲರ ಇಳುವರಿನೂ ಒಳ್ಳೆಯ ರೀತಿಯಿಂದ ಅಗದಿ ಶಿಸ್ತು ಕಾಯಿ ಕಟ್ಕೊಳಕತ್ತೈತಿ. ಮುಂದಾದರೂ ನಾವು ಇದೇ ಬೀಜ ಯುಎಸ್ ಅಗ್ರಿ 7067, 7067, ಇದೇ ಬೀಜನೇ ನಾವು ವಾಪರ್ಸ್ತೀವಿ. ಇದು ಒಳ್ಳೆಯ ರೈತರಿಗೆ ಒಂದು ಉತ್ತಮವಾದಂಥ ಇಳುವರಿ, ಹಾಗೇ ವಜನ ಜಾಸ್ತಿ ಐತಿ. ಆದ್ದರಿಂದ ನಾವು ಇದೇ ಹತ್ತಿ ಬೀಜನ ಉಪಯೋಗಿಸ್ತೀವಿ. ಈಗ 2-3 ವರ್ಷದಿಂದ ಇದನ್ನೇ ನಾವು ಹಾಕೋತ ಬಂದೀವಿ. ಮತ್ತು ಇತರೆ ಕಂಪ್ನಿ ಬೀಜಗಳನ್ನು ಕೆಲವೊಂದು ಉಪಯೋಗ ಮಾಡಿ ನೋಡೀವಿ. ಅವು ವಜನ್ ಕಮ್ಮಿ ಬರ್ತದೆ ಭಾಳ. ಇದೇನು ಹೆಣ್ಮಕ್ಳೇ ತುಳಿದು ತುಂಬ ಒತ್ತಿ ತುಂಬಿದ್ರೆ 60ರಿಂದ 70 ಕೆಜಿ ಒಂದು ಚೀಲ ಬರ್ತದೆ. ಆದ್ದರಿಂದ ಎಲ್ಲ ರೈತ ಬಾಂಧವರು ಇದೇ ಬೀಜ ಜಾಸ್ತಿ ಉಪಯೋಗ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೇನೆ.